Friends, good morning. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ದಿನ ಶುರುವಾಗಿದೆ. ನಿನ್ನೆ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಲೇಟ್, ಅಂದರೆ 10:30 ಆಯಿತು. ನಂದೆಲ್ಲ ಕೆಲಸ ಮುಗೀತಾ ಗಂಟೆ 11, 10:30 ಆಗಿತ್ತು. ಕೆಲಸ ಮುಗೀತಾ 11, 11:30 ಆಯಿತು. ಮಲಗ್ತಾ 12 ಆಯಿತು. ನೋಡಿ, ಅವನು ಬೈಕ್ ರೇಸಿಂಗ್ ಮಾಡ್ತಾ ಇದ್ದಾನೆ, ಹಿಂಗೆ ವೀಲ್ ಎತ್ಕೊಂಡು ಹೋಗ್ತಾ ಇದ್ದಾನೆ. ಅವ್ನು ನೋಡಿ ನನಗೆ ಭಯ ಆಗ್ತಿದೆ. ನಮ್ಮ ಮನೆಯವರು ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಹಾಕಿದ್ವಿ. 3 ದಿನ, ನಿನ್ನೆ ಇವತ್ತು ನಾಳೆ ಪೂಜೆ ಇತ್ತು ಅಂತ. ನೋಡಿದ್ರೆ ಶೂಟ್ ಇದೆ ಆಫೀಸಲ್ಲಿ ಅಂತ ಹೋಗೇ ಬಿಟ್ರು. ಸೊ ಅವರು ತಿಂಡಿ ತಿನ್ಕೊಂಡು ಹೋದ್ರು. ನಮ್ಮ ಮನೇಲಿ ಇವತ್ತು ದೋಸೆ. ಬಾಲ್ ತೆಗೆದು ಕೆಳಗೆ ಬಿಸಾಡ್ಕೊಂಡು ನೋಡಿ. ಬಾಲು ಹಾಂ ಕೆಳಗೆ ಹಾಕ್ದಾ? ಹಿಂಗೆ ಮಾಡ್ತಾರೆ ಎಲ್ಲ. ಕೆಳಗೆ ಹಾಕು, ಯಾವುದೂ ಇಡಬೇಡ. ಬಾ ತಗೊಬರೋಣ, ಬಾ ಬಾ, ಬಾಲ್ ತಗೊಬರೋಣ ಬಾ. ಕೆಳಗಡೆ ಹೋಗಿ ಬಾಲ್ ಎತ್ಕೊ ಬರ್ತೀನಿ, ಇಲ್ಲ ಅಂದರೆ ಯಾವ್ದಾರು ಮಕ್ಕಳು ಎತ್ಕೊಂಡು ಹೋಗ್ಬಿಡ್ತವೆ. ಬಾ, ಬಾಲ್ ತಗೊಬರೋಣ ಬಾ. ಫ್ರೆಂಡ್ಸ್, ಬಾಲ್ ಹರ್ಕೊಂಡು ಹೋಗೋಣಂತ ಬಂದಿದೆ. ಇದು ಪಾಪ ಲಿಫ್ಟ್ ಪಕ್ಕದಲ್ಲೇ ಇತ್ತು. ಎಲ್ಲಿ ನಾನು ಲಿಫ್ಟಿಗೆ ವಾಪಸ್ ಮೇಲೆ ಹೋದಳು ಕೆಳಗೆ ಬಂದೆ. ಎಲ್ಲಿ ಲಿಫ್ಟ್ ಅಡಿ ಆಗಿಬಿಡುತ್ತೆ, ಅದು ಮಧ್ಯದಲ್ಲಿ ಸಿಕ್ಕಾಕೊಳ್ಳುತ್ತೆ. ಸೈಡಿಗೆ ಬಂದಿತ್ತಿತ್ತು ಇಲ್ಲಿ, ಈ ಕೋಣಲ್ಲಿತ್ತು. ಇವನಿಗೆ ಎಲ್ಲಿ ಬಿಡೋದು ನಾನು? ಇದು ಯಾವ್ದ್ರ ಮರಿ ಅಂತಲೇ ಗೊತ್ತಿಲ್ಲ. ಇಷ್ಟೊಂದು ಕಿಚಿ ಕಿಚಿ ಕುಚು ಕುಚು ಅಂತದಾವೆ ಇಲ್ಲಿ. ಇದೆಲ್ಲೋ ಮೇಲಿಂದ ಕೆಳಗೆ ಬಿದ್ದಿದೆ. ಬಾ ತಗೊಂಡೋಗು, ಏಯ್ ನಿಂದೆ ಮರಿ ಅನಿಸುತ್ತೆ, ಬಾ. ಎಲ್ಲಿ ಬಿಡೋದು ದೇವರೇ? ನಾನು ಹಕ್ಕಿ ಮರಿನ ಸೆಕ್ಯೂರಿಟಿ ಕೈಲಿ ಕೊಟ್ಟೆ. ನಂಗೆ ಮೇಲಂತೂ ಅದು ಮೇಲಿದಾವ, ಅದ್ರದ್ದು ಯಾವುದ್ರದ್ದು ಗೊತ್ತಿಲ್ಲ. ಅವರು ಏಣಿ ಇಟ್ಕೊಂಡು ಇಡ್ತಾರೆ ಅಂತ ಕೊಟ್ಟಿನಿ. ಅಲ್ಲೆಲ್ಲ ತಗೊಂಡು ಹೋದ್ರಪ್ಪ, ಏಣಿ ಬೇಕು ಅಂತ. ನೋಡೋಣ, ಒಂದು ಜೀವ ಉಳಿಸಿದ ಪುಣ್ಯ ಬರುತ್ತಲ್ಲ. ಪಾಪ ಇಷ್ಟೇ ಸಣ್ಣದು, ಅದು ಹಾರಕ್ಕೂ ಬರಲ್ಲ. ಅದ್ರದ್ದು ಆ ತಾಯಿನೇ ಇಷ್ಟೇ ಸಣ್ಣ. ಮೊದಲೇ ಅವುಗಳು ದೇಹನೇ ಸಣ್ಣ ಜೀವಿಗಳು, ಸಣ್ಣ ಪಕ್ಷಿ. ಚಲೋ ಹೋಗೋಣ. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಇಲ್ಲಿ ದೋಸೆ ಮಾಡಕ್ಕೆ ಬಿಡಲ್ಲ, ಎಲ್ಲಿ ಕೂತ್ಕೊಂಡಾನಂತ. ದೋಸೆ ಹಿಟ್ಟಿಗೆ ಹಿಡ್ ಕೈ ಹಾಕು ಕೂತ್ಕೊಂಡಾನೆ. ಏಯ್ ಶಶಿಕೋ, ಕೊಡಿಲಿ, ಕೊಡಿ ಕಡೆ, ಬಿಡು ಬಿಡು. ಮುಟ್ಟಿದ್ರು ಹೊಡಿತೀನಿ ಈಗ ನಾನು. ಅದೇ ಥರ ಗೋಳು, ಒಂದು ಕೆಲಸ ಮಾಡಂಗಿಲ್ಲ. ಅಲ್ಲಿಗೆ ಬಂದ ಇಲ್ಲಿ ದಂಡೆ ಇರೋದೇ ಇಷ್ಟು ಜಾಗ ನಮಗೆ ಅಡುಗೆ ಮಾಡೋಕ್ಕೆ, ಅದರಲ್ಲೂ ಹತ್ತು ಕೂತ್ಕೊಳಕ್ಕೆ ಬರೋದು ಕೂರ್ಸು ಅಂತ. ತಿನ್ನು ತಗೋ. ತಿನ್ನೋದೇನಿಲ್ಲ, ನಾಟಕ ಎಲ್ಲ.
ಎಲ್ಲ ಕೆಲಸ ಬಾಕಿ ಇದೆ. ತಿಂಡಿ ತಿಂದು ಸೋಂಬೇರಿಯಾಗಿ ನೋಡಿ ಬಿತ್ಕೊಂಡು ಉಲ್ಡಾಡ್ತಿದ್ದೀನಿ. ಏನು ಮಾಡೋದು, ಏನು ಬಿಡೋದು, ಎಲ್ಲ ಕೆಲಸನೂ ಮಾಡ್ಬೇಕು ಈಗ. ಯಾವನ್ ಮಾಡ್ತಾನೆ ನಂಗೆ ಅದು ಹಿಡಿ ತಂದು ಹಾಕಿ ಪಾತ್ರೆ ನೋಡಿ ಅವನ ಕೆಲಸ. ನನಗೆಲ್ಲ ಕೆಲಸ ಜಾಸ್ತಿ ಮಾಡೋರೇ ಇರೋದು, ಕಮ್ಮಿ ಮಾಡೋರು ಯಾರೂ ಇಲ್ಲ. ಯಾರು ಮಾಡೋಲ್ಲ, ನಾನೇ ಮಾಡಬೇಕು. ಒಂದೊಂದೇ ಕೆಲಸ ಶುರು ಮಾಡ್ಕೊಳ್ತೀನಿ. ಪಾತ್ರೆ ತೊಳೆದು ನೀರು ಬಿಸಿ ಇಟ್ಟು ಫಸ್ಟ್ ಸ್ನಾನ ಮಾಡಿಸ್ತೀನಿ. ಅಡುಗೆ ಆಗಬೇಕು, ಎಂಥ ಸಾಂಬಾರು ಮಾಡೋದಪ್ಪ. ತಲೆ ಕೆಡುತ್ತೆ ಹುಡುಗಿ, ತಲೆ ಕೆಡುತ್ತೆ. ಓಕೆ ಫ್ರೆಂಡ್ಸ್, ಬಾಯ್, ಆಮೇಲೆ ಸಿಗುವೆ. Hi friends, good afternoon. ಎಲ್ಲ ಕೆಲಸ ಮುಗೀತು. ಗಂಟೆ 1 ಆಯಿತು, 1:15. ಎಲ್ಲ ಕೆಲಸ ಮುಗಿಯೋಷ್ಟೊತ್ತಿಗೆ. ಇವತ್ತು ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ವಿ ನೋಡಿ, ಹೋಗೋಕ್ಕೆ ಆಗಲಿಲ್ಲ. ನಮ್ಮ ಮನೇಲಿ ಆಫೀಸಿಗೆ ಹೋಗಕ್ಕೆ ಹೋಗಿ ಒಬ್ಬಳೇ ಹೋಗೋಕ್ಕೆ ಅವನ್ನ ಸ್ವಲ್ಪ ಸಂಭಾಳಿಸೋದು ಕಷ್ಟ ಆಗುತ್ತೆ, ಅದಕ್ಕೆ ಹೋಗಲಿಲ್ಲ. ಆದರೆ ರಾತ್ರಿ ಹೋಗ್ತೀವಿ. ಆ್ಯಕ್ಚುಲಿ ಶನಿ ಮಹಾತ್ಮ ದೇವರ ಅದರದ್ದು ಸಮಿತಿ ಅಂದರೆ ಏನಂತಾರೆ, ಅದರದ್ದು ಮೇಂಟೈನ್ ಮಾಡ್ತಿರೋದೆಲ್ಲ ಆ್ಯಕ್ಚುಲಿ ಕನ್ನಡದವರೇ, ತುಳುನವ್ರು ಇದ್ದಾರಲ್ಲ, ಮಂಗಳೂರು ಅವರೇ ಜಾಸ್ತಿ ಇದ್ದಾರೆ ಅಲ್ಲಿ. ಕನ್ನಡದವ್ರು ಬೇಕು ಅಂದರೆ ನಿಮಗೆ ಅಲ್ಲಿ ದೇವಸ್ಥಾನದಲ್ಲಿ ಹೋಗಿ ನಿಂತರೆ ಸಾಕು, ಎಷ್ಟು ಜನ ಇದ್ದಾರೆ ಗೊತ್ತಾ? ಆ ಥರ ಕನ್ನಡ ಮಾತಾಡೋದು ಇಲ್ಲ, ತುಳು ಮಾತಾಡ್ತಾರೆ, ಕೆಲವೊಬ್ಬೊಬ್ಬರು ಕನ್ನಡ ಮಾತಾಡ್ತಾರೆ. ಅಲ್ಲಿನ ಆಡಳಿತ ಅಧಿಕಾರಿಗಳಾಗಿ ಅವರು ಚೆನ್ನಾಗಿದೆ. ನಿನ್ನೆಲ್ಲ ಸಖತ್ ಚೆನ್ನಾಗಿತ್ತು, ಊಟ ಎಲ್ಲ ಸಖತ್ತಾಗಿತ್ತು. ನನಗಂತೂ ಹೇಳ್ದೆ, ಪೈನಾಪಲ್ಲಿಂದ ಇದು ಸೀಕರಣೆ ಮಾಡಿದರು, ತುಂಬ ಚೆನ್ನಾಗಿತ್ತು. ನನ್ನ ಮಗುಗೆ ತಿನ್ಸೋಕ್ಕಂತ ಹಾಕೊಂಡ್ರೆ ನನ್ನ ಮಗ ತಿನ್ನಲೇ ಇಲ್ಲ. ಸ್ವಲ್ಪ ಪಾಯಸ ಕುಡ್ದು ಅವನು ಆಟಾಡೋ ಹುಚ್ಚ ಇದರಲ್ಲಿ ಅಲ್ಲಿ ಇಲ್ಲಿ ಓಡೋದು. ಅಯ್ಯೋ ಅಯ್ಯೋ. ಇವತ್ತು ನಾಗರ ದೇವ್ರದ್ದು ಪೂಜೆ ಇದೆ ಅಂದರೆ ಅಲ್ಲೊಂದು ಪಕ್ಕದಲ್ಲಿ ನಾಗರದ್ದು ದೇವರಿದೆ, ನಾಗರಕಟ್ಟೆ. ಅದಕ್ಕೆಲ್ಲ ಮಂಡಲ ಎಲ್ಲ ಹಾಕಿಟ್ಟಿದ್ರು, ನಿನ್ನೆ ಹಾಕ್ತಾಯಿದ್ರು, ಆದರೆ ಎಲ್ಲ ಹೋಗೋಕ್ಕಾಗಲಿಲ್ಲ, ಹೋಗ್ಬೇಕಿತ್ತು. ಏನು ಮಾಡೋದು. ಇವತ್ತು ಇವ್ರದ್ದು ದೊಡ್ಡಮ್ಮ ಅಜ್ಜಿ ಮನೇಲಿ, ನಮ್ಮ ಮನೇಲಿ ಅಜ್ಜಿ ಮನೇಲಿ ಇವತ್ತು ಪೂಜೆ. ಹೋದ ವರ್ಷ ನಾನಿದ್ದೆ, ಹೋದ ವರ್ಷ ಅಚ್ಚ ವರ್ಷ. ಹೋದ ವರ್ಷ ನನ್ನ ಮಗನ ಕರ್ಕೊಂಡು ಹೋಗಿದ್ದೆ, ಅಚ್ಚ ವರ್ಷ ನನ್ನ ಮಗ ಇನ್ನು ಹೊಟ್ಟೆಲಿದ್ದ. 2 ವರ್ಷ ಹೋದ್ವಿ, ಮೂರನೇ ವರ್ಷ ಹೋಗೋಕ್ಕಾಗಲಿಲ್ಲ. ಈಗ ಅವು ವರ್ಷ ವರ್ಷ ಬರ್ತಾ ಇರುತ್ತೆ, ಏನು ತೊಂದರೆ ಇಲ್ಲ. ಹೋಗ್ಬೇಕಿತ್ತು, ಹತ್ತಿರ ಇದು ಹೋಗೋಕ್ಕಾಗ್ತಾಯಿಲ್ಲ ಅಷ್ಟೇ. ಮತ್ತು ಫ್ರೆಂಡ್ಸ್ ಸಮಾಚಾರ, ಎಂತ ಇಲ್ಲ ನೋಡಿ. ಓಕೆ ಫ್ರೆಂಡ್ಸ್, ನನ್ನ ಮಗ ಮಲಗಿದ್ದೆ, ನಾನು ಊಟ ಮಾಡಿಬಿಟ್ಟೆ. ಒಂದು ಆಮ್ಲೆಟ್ ಹೊಡ್ಕೊಂಡು ಊಟ ಮಾಡಿದೆ. ಮತ್ತು ಅವನಿದ್ರೆ ಆಮ್ಲೆಟ್ ಕೇಳ್ತಾನೆ, ಹಾಗಾಗಿ ಮಾಡಿದೆ ಊಟ. ಊಟ ಆಯಿತು. ಸ್ವಲ್ಪ ಸುಮ್ಮನೆ ಹಾಗೆ ಮಲಗಿದೆ, ಏನು ಮಾಡಲಿ ಅಂತ. ಅವನಿನ್ನೂ ಎದ್ದಿಲ್ಲ, ನೋಡೋಣ. ಸ್ವಲ್ಪ ಮೊಬೈಲ್ ನೋಡ್ತೀನಿ. ಓಕೆ, ಒಂದು ಸ್ವಲ್ಪ ಲೇಟಾಗಿ ಏಳ್ತಾನೆ, 3 ಗಂಟೆಗೆ ಏಳ್ಬೋದು ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟೊತ್ತಿಗೆ. ಚಳಿ ಮರ್ರೆ ಯಪ್ಪ. ಅವನಿದ್ದಲ್ಲ, ಅಲ್ಲೊಂದು ಬಿದ್ದಿದೆ ಬೆಡ್ಡಿದೆ, ಅಲ್ಲೋಗಿ ಮಲ್ಗೋಣ ಅಂತ ಹೋದರೆ ಫ್ಯಾನ್ ಹಾಕಿದ್ದೀನ, ಸಿಕ್ಕಾಪಟ್ಟೆ ಚಳಿ. ಅದಕ್ಕೆ ನಾನು ರೂಮಿಗೆ ಬಂದು ಚಾಪೆ ಹಾಕ್ಕೊಂಡಿದ್ದೀನಿ ನೋಡಿ. ಓಕೆ, ನನ್ನ ಮಗ ಎದ್ದು ಅವನಿಗೆ ಊಟ ಎಲ್ಲ ಮಾಡಿಸಿ, ಅವರಪ್ಪಂದೊಂದು ಜೀನ್ಸ್ ಪ್ಯಾಂಟ್ ನೆನೆಸಿಟ್ಟು ತೊಳೆದು, ಆಮೇಲೆ ಇದು ಸೊಳ್ಳೆ ಪರದೆ ನೆನೆಸಿಟ್ಟಿದ್ದೆ. ಸುಮಾರು ದಿನ ಆಗಿತ್ತು, ತೊಳೆದಿರಲಿಲ್ಲ, ಕೊಳೆ ಆಗಿತ್ತು ಅಂತ ಸೋಪಿನ ಪುಡಿ ಹಾಕಿ ನೆನೆಸಿಟ್ಟಿದ್ದು. ಇಲ್ಲಿ ಶುರು ಮಾಡ್ದೆ ಕೀಳಕ್ಕೆ ಸ್ಟಿಕ್ಕರ್ನ, ಹೋಗ. ಆಮೇಲೆ ತೊಳೆಯೋಕ್ಕಂತ ಹೋಗಿ ಇವ್ನು ನನ್ನ ಮೇಕಪ್ ಬಾಕ್ಸ್ ತಕ್ಕೊಂಡು ಅದರಲ್ಲಿ ಇದು ಕೋಲ್ಡ್ ಕ್ರೀಮ್ ಇತ್ತು ಮುಖಕ್ಕೆ ಹಚ್ಚೋದು. ಎರಡು ಕೈಯು ಅದನ್ನ ಹಿಂಗೆ ತಿರ್ಸೋದು ಕಲ್ತಾನೆ. ನಾನು ಟೈಟ್ ಮಾಡೇ ಕೊಟ್ಟಿನಿ, ಅದನ್ನು ತಕ್ಕೊಂಡು ಎರಡು ಕೈ ಹಾಕಿ ಗಿಮ್ಚಿ ಗಿಮ್ಚಿ ಅದನ್ನು ಬರಂಗಿಲ್ಲ ಮಾಡ್ಯಾನೆ. ಅಂತೂ ನನ್ನ ಕೋಲ್ಡ್ ಕ್ರೀಮ್ ಹಾಳು ಮಾಡ್ದ. ಅದಾದ್ಮೇಲೆ ಮತ್ತೆ ಸ್ವಲ್ಪ ಹೊತ್ತು ಬಿಡು, ಅದನ್ನು ಎತ್ತಿಟ್ಟು ಬಂದೀನಿ. ಮತ್ತೆ ಲಿಪ್ ಬಾಮ್ ತಗೊಂಡಾನೆ. ಲಿಪ್ ಬಾಮ್ ತಗೊಂಡು ಅದ್ರ ಮುಚ್ಚಳ ಓಪನ್ ಮಾಡಿ ಹಿಚುಕ್ತದ ನಿಂಗೆ ನೋಡಿ. ಸ್ಟಿಕ್ಕರ್ ಕೀಳೋದು ಕೆಟ್ಟ ಹವ್ಯಾಸ ಒಂದು ಇದೆ ನಂಗೆ. ಒಂದು ಸ್ಟಿಕ್ಕರ್ ಇಟ್ಕೊಳಕ್ ಬಿಡಲ್ಲ. ಹೋಗ, ನಿನ್ನ ಬಟ್ಟೆ ಎಲ್ಲ ನಾನು ಕೋಲ್ಡ್ ಕ್ರೀಮ್ ಸ್ಮೆಲ್ಲೇ ಬರ್ತಿದೆ. ಹಾಂ, ಎಷ್ಟು ಜೋರು ನಾನು. ಸಣ್ಣ ಬಿಟ್ಟರೆ ಎಷ್ಟು ಚೆನ್ನಾಗಿ ತೆಗಿತಾನೆ ಗೊತ್ತ? ತಿನ್ನೋ ವಸ್ತು ನೋಡಿ ಹಾಕೊಂಡಾಯ್ತು, ಬಿಸಾಡ್ದ. ಅದಿಲ್ಲ ಇಲ್ಲ, ನನ್ನ ತಲೆ ಮೇಲೆ ಬಂದಿತ್ತು. ಇದೇ ಥರ ಒಂಚೂರು ಹಣೆಗಿಡಕ್ಕೆ ಬಿಡಲ್ಲ. ನನಗೆ ಗೊತ್ತಿಲ್ಲ, ನನ್ನ ಕೈಯಲ್ಲೇ ಒಂದು ಎತ್ತಿಟ್ಕೊಂಡು. ಏಯ್, ಜಗಳ ಮಾಡೋದು ನೋಡಿ ಇವನು. ಎಲ್ಲ ಎಲ್ಲ ಆಯ್ತು, ಈಗ ಅಂಬರಿ ಮೇಲೆ ಹತ್ತು ಕೂತಾರೆ ಈಗ. ಅಮ್ಮಡಿ, ಹಾಯ್ ಮಾಡು ಮಗನೇ, ಹಾಯ್ ಹಾಯ್. ಓ
ভাই, তুই ধর, এটি তুই কি নাই আমি।
तू देख, तू अच्छा नहीं हो, खेलने का। बच्चे हैं तो क्या हो गया? हटना।
ನೋಡಿ,
ये देख, वो दे
ಮಾತಾಡ್ಸೋದು ನೋಡಿ ನನ್ನ ಮಗ.
अच्छा। ये।
ಛೀ, ತಿನ್ನೋದನ್ನ ಅಮ್ಮುಡಿ मुंह में मत डाल तो सब चीज़ मुंह में डालते देखो। ಛೀ.
सब चीज मुंह में डालने में मजा आता है। तो तू इतना अच्छा हो गई। उधर साले।
<laughs>
कार तो लेके रहती हूँ।
ಫ್ರೆಂಡ್ಸ್, ಊಟ ಎಲ್ಲ ಆಯಿತು. ಇವನ ಫ್ರೆಂಡ್ ಅಮ್ಮುಡಿ ಬಂದು ಹೋದ್ಲು. ಹೋಗಿ ಇವನು ಎದುರುಗಡೆ ಮನೇಲಿ ಇಲ್ಲಿ ಅಲ್ಲಿ ಓಡಾಡ್ಕೊಂಡು ಟೈಮ್ ಪಾಸ್ ಮಾಡ್ದ. ಈಗ ಊಟ ಮಾಡಿ ಮಲ್ಗೋ ಟೈಮು. ಈಗ ಮಲ್ಗಕ್ಕೆ ಹೋಗ್ತಾಯಿದ್ದೀನಿ. Okay, bye, good night. Bye ಮಾಡಿ. Good night. ಕೈ ಹಾಕ್ಬೇಡ ಯಾಕೆ? ಓಕೆ ಫ್ರೆಂಡ್ಸ್, ಬೆಳಗ್ಗೆ ಸಿಗ್ತೀವಿ. Bye, good night.